ನಮ್ಮ RCB ತಂಡ ಆಕ್ಷನ್ ಅಲ್ಲಿ ಯಾವೆಲ್ಲ ಆಟಗಾರರನ್ನ ಪರ್ಚೇಸ್ ಮಾಡಿದೆ ಅಂತ ನೋಡೋಣ, ಎಷ್ಟು ಅಮೌಂಟ್ ಗೆ ಸಿಕ್ಕಿದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಜಾಶ್ ಬಟ್ಲರ್ ಅವ್ರನ್ನ ರಾಜಸ್ಥಾನ್ ರಾಯಲ್ಸ್, ಪಂಜಾಬ್ ತಂಡ ಮತ್ತೆ GT ತಂಡ ಆಕ್ಷನ್ ಅಲ್ಲಿ ಕೇಳಿದ್ರು. ಬಟ್ 15 ಕೋಟಿ 75 ಲಕ್ಷಕ್ಕೆ ಗುಜರಾತ್ ತಂಡದ ಪಾಲಾದ್ರು. ಬಟ್ಲರ್ ಅವ್ರನ್ನ ಪರ್ಚೇಸ್ ಮಾಡೋಕೆ ನಮ್ಮ RCB ತಂಡಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಕಾಣುತ್ತೆ. ಅದಾದ ನಂತರ 15 ಕೋಟಿ 75 ಲಕ್ಷಕ್ಕೆ ಹೋಗ್ತಾರೆ ಜಾಶ್ ಬಟ್ಲರ್ ಅವರು. ನಂತರ ಮಿಚೆಲ್ ಸ್ಟಾರ್ಕ್ ಅವ್ರನ್ನ ಪರ್ಚೇಸ್ ಮಾಡೋಕೆ RCB, DC, Punjab ತುಂಬಾನೇ ಪೈಪೋಟಿ ನಡೆಸುತ್ತೆ. ಬಟ್ ಡೆಲ್ಲಿ 11 ಕೋಟಿ 75 ಲಕ್ಷಕ್ಕೆ ಪರ್ಚೇಸ್ ಮಾಡುತ್ತೆ. ನಮ್ಮ RCB ತಂಡ 11 ಕೋಟಿ 50 ಲಕ್ಷದವರೆಗೂ ಕೂಡ ಕೇಳ್ತು. ಬಟ್ ಇನ್ನೊಂದು 50 ಲಕ್ಷ ಹಾಕಿದ್ರೆ 12 ಕೋಟಿಗೆ ಸ್ಟಾರ್ಕ್ ಅವರು RCB ತಂಡಕ್ಕೆ ಬರ್ತಾ ಇದ್ರು. ಬಟ್ RCB Starc ಅವ್ರನ್ನು ಕೂಡ ಮಿಸ್ ಮಾಡಿಕೊಳ್ಳುತ್ತೆ. ಬಟ್ ಪಂತ್ ಅವ್ರ ಮೇಲೆ ಸಾಕಷ್ಟು ಹಣ ಇನ್ವೆಸ್ಟ್ ಮಾಡ್ತಾ ಇದೆ. ಇವಾಗ ಆಕ್ಷನ್ ಬಿಡ್ ನಡೀತಾ ಇದೆ. ನೋಡೋಣ ಯಾವ ತಂಡಕ್ಕೆ ಹೋಗ್ತಾರೆ ಅಂತ. ಸ್ಟಾರ್ ಆಟಗಾರರು RCB ಇಂದ ಮಿಸ್ ಆಗಿದ್ರೆ, ಬಟ್ RCB ಯಾರಿಗೋಸ್ಕರ ಕಾಯ್ತಾ ಇದೆ ತಿಳಿತಾ ಇಲ್ಲ. KL ರಾಹುಲ್ಗೋಸ್ಕರ ಕಾಯ್ತಾ ಇದಾರ, ನೋಡ್ಬೇಕು. ಇದೇ ರೀತಿ ಹೆಚ್ಚು ಹೆಚ್ಚು ಆಟಗಾರರ ವಿಡಿಯೋ ಬೇಕಂದ್ರೆ ಅಥವಾ ಯಾವೆಲ್ಲ ಆಟಗಾರರು ಯಾವ ತಂಡಗಳಿಗೆ ಹೋದ್ರು ಅಂತ ಅಪ್ಡೇಟ್ ಬೇಕಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. Thank you all.